ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ 49. ಧೃತಿಗೆ ಆದಷ್ಟು ಉರಿಸಿ ಖುಷಿ ಪಡುತ್ತಿದ್ದ ರಜತ್. ತಾರಿಣಿಯು ಅವನಿಗೆ ಹೆಚ್ಚು ಸಪೋರ್ಟ್ ಮಾಡುತ್ತಿದ್ದಳು. ಮಾರನೇ ದಿನ ಪೂರ್ತಿ ಅವನ ಜೊತೆ ಮುಸುಕಾಟಿನ ಗುದ್ದಾಟ ನಡೆಸಿದಳು ಧೃತಿ. ಬೆಳಿಗ್ಗೆ ಮುನಿಯದೆ ಅವನ ಬೈಕ್ ಏರಿದಳು. ಕ್ಲಾಸ್ ಮುಗಿಯುವವರೆಗೂ ಯಾರೊಂದಿಗೂ ಮಾತನಾಡದೆ ಸುಮ್ಮನಿದ್ದಳು. ಯಾಕೆ ಧೃತಿ ಸೈಲೆಂಟ್ ಆಗಿದ್ದೀಯಾ? ಲಾವಣ್ಯ ಕೇಳಿದಾಗ ಎಲ್ಲ ಹೇಳಿದಳು. ಹೌದಾ, ರಜತ್ ಸರ್ ಹೀಗೆ ಮಾಡ್ತಾರಾ ಎಂದು ಸಂಧ್ಯಾ ಬಾಯಿ ತೆರೆದು ಕೇಳಿದಾಗ, ಲೇ ಯಾಕೆ ಏನಾಯಿತು ಎಂದಳು ಯತಿ. ಧೃತಿ ನಿಜಾನಾ ಇಲ್ಲ ಡ್ರಾಮಾನಾ ಸಹನಾ ಕೇಳಿದ. ಲೇ ಧೃತಿ, ನೀನು ಲಡ್ಡು ಮಾಮನಿಗೆ ಕಾಯ್ತಾ ರಜತ್ ಸರ್ನು ಕಳ್ಕೊಬೇಡ್ವೆ. ಅನಿತಾ ನುಡಿದ ಒಂದು ಮಾತು ಏನೋ ಮನದಾಳದಲ್ಲಿ ಬೇರೂರಿತು. ರಜತ್ನ ಕಳೆದುಕೊಳ್ಳುವ ಭಯವಾಯಿತು ಅವಳಿಗೆ. ಅವರು ಜೊತೆ ಮಾತನಾಡುತ್ತಿದ್ದವಳು ಇಂದು ರಜತ್ಗೆ ತನ್ನೆಲ್ಲ ಭಾವನೆಗಳನ್ನು ಹೇಳಿಕೊಳ್ಳಬೇಕೆಂದು ನಿರ್ಧರಿಸಿ ಅದನ್ನು ತನ್ನ ಗ್ಯಾಂಗಿಗೂ ಹೇಳಿದಳು. ಅವರೇ ಒಂದು ಐಡಿಯಾ ಕೊಟ್ಟರು. ಓಡಿದಳು ಬ್ಯಾಗ್ ಹಿಡಿದು ಅವರಿಗೊಂದು thanks ಹೇಳದೆ. ಖುಷಿಯಿಂದಲೇ ಒಂದು ಮಾಲ್ ಹೊಕ್ಕು ಗಿಫ್ಟ್ ನೋಡುತ್ತಿದ್ದವಳು ಕಣ್ಣಿಗೆ ಬಿದ್ದದ್ದು ರಜತ್ ತಾರಿಣಿ. ಅವರ ನಗುವ ಮೊಗವ ನೋಡಿ ಇನ್ನು ಕೋಪ ಹತಾಶೆ ಹೆಚ್ಚಾಯಿತು. ಏನೋ ಖರೀದಿಸಿ ಅಲ್ಲಿ ನಿಲ್ಲದೆ ಬಂದಳು. ಒಂದೊಂದು ಹೆಜ್ಜೆ ಇಡುವಾಗಲೂ ಅವಳಿಗೆ ಅವನಿಂದ ದೂರ ಹೋದಂತೆ ಭಾಸವಾಗುತ್ತಿತ್ತು. ಬಸ್ನಲ್ಲಿ ಅಂತರ್ಮುಖಿಯಾಗಿ ಕುಳಿತವಳ ಕಿವಿಗೆ ಯಾರದ್ದೋ ಬೇಡದ ಮಾತುಗಳು ಬಿದ್ದವು. ಲೇ ವಜ್ರಕ್ಕ, ಆ ಹುಡುಗಿ ಐತಲ್ಲ ಕೀರ್ತಿ ಅಂತ ಒಬ್ಬಾಕೆ ನುಡಿದಳು. ಅದೇ ಬೀರನ್ ಮಗಳ ಇನ್ನೊಬ್ಬಳು ನುಡಿದಳು. ಹಾಂ, ಆ ಹುಡುಗಿ ಮದುವೆಯಾಗಿ 6 ತಿಂಗಳಾಗಿಲ್ಲ, ಆಗಲೇ ಮನೆಗೆ ಬಂದವಳೆ ಯಾಕಂತೆ? ಬೇರೆಯವರ ಮನೆ ವಿಚಾರ ಬಾಯಿಗೆ ಹಪ್ಪಳ ಇದ್ದಂತೆ. ಇವಳು ನಂದಿನ್ನೂ ಚಿಕ್ಕ ವಯಸ್ಸು, ನಾವಿಬ್ಬರು ಸ್ವಲ್ಪ ದೂರ ಇರೋಣ ಅಂತಂತೆ. ಅದಕ್ಕೆ ಮುಂದಿನ ಹೂ ಅಂದವ ಹಿಂದೆಂದೂ ಯಾರ ಜೊತೆಯೂ ಸಂಬಂಧ ಇಟ್ಕೊಂಡಿದ್ನಂತೆ. ಇವಳಿಗೂ ಗೊತ್ತಾದ ಮೇಲೆ ನನಗೆ ಮದುವೆ ಇಷ್ಟ ಇರಲಿಲ್ಲ ಅಂತ ಡಿವೋರ್ಸ್ ಕೊಟ್ಟು ಕಳಿಸಿದ್ದಾನೆ. ಅವರ ಮಾತು ಕೇಳಿ ಸುಮ್ಮನೆ ಕುಳಿತವಳ ತಲೆ ಅವರಿಬ್ಬರ ಜಾಗದಲ್ಲಿ ತನ್ನ ರಜತ್ನ ನೆನೆದಳು. ಅರಿಯದ ಸಂಕಟ ಅವಳ ಮನದಲ್ಲಿ. ಲಡ್ಡೂ ಮಾಮ ಇಲ್ಲದೆ ಜೀವನ ನಡೆಸಿದವಳು ರಜತ್ ಇಲ್ಲದ ಜೀವನ ನೆನೆದಳು. ಮನ ಒಮ್ಮೆ ಮುದುಡಿತು. ಅವನಿಲ್ಲದ ಜೀವನ ಕಷ್ಟ ಎನಿಸಿತು. ಎಲ್ಲ ವಿಷಯಗಳನ್ನು ತಲೆಗೆ ಹಾಕಿಕೊಳ್ಳುವಳು ಇಂದೇಕೋ ರಜತ್ ತನಗೆ ಮೋಸ ಮಾಡಿದರೆ, ಅವನು ತಾರಿಣಿಯ ಜೊತೆ ಮದುವೆಯಾದರೆ, ಇವೇ ಚಿಂತೆಗಳ ಇಟ್ಟುಕೊಂಡು ಬಂದವಳು ಮನೆಗೆ. ಮಧ್ಯಾಹ್ನವೂ ಊಟ ಮಾಡದೆ ಅವನಿಗೆ ಕಾಯುತ್ತಾ ಕುಳಿತಳು. ಆದರೆ ಅವನು ಬಂದದ್ದು ಸಂಜೆ 7ಕ್ಕೆ. ಕಿರಣ್ ರಶ್ಮಿಕಾ ಅವರ ವಿಚಾರದಲ್ಲಿ ಮುಳುಗಿ ಹೋಗಿದ್ದ. ಮೈಂಡ್ ಫುಲ್ ಫ್ರೆಶ್ ಆಗಲು ತಾರಿಣಿ ಜೊತೆ ಚಿಕ್ಕದಾಗಿ ಶಾಪಿಂಗ್ ಮಾಡಲು ಬಂದಿದ್ದಾಗ ಅವಳಿಗೆ ಕಂಡಿದ್ದ. ಬರುತ್ತಿದ್ದಂತೆ ತನ್ನ ಮೊಬೈಲ್ ತೆಗೆದು ಸೋಫಾ ಮೇಲೆ ಕುಳಿತವಳ ಕಾಡಿಸಲು ನಿಂತ. ಪಾಪ ಅವನಿಗೆ ಅವಳ ಮನದ ಸ್ಥಿತಿ ಗೊತ್ತಿಲ್ಲ. ಹೇಳ್ತಾರು, ಇಷ್ಟೊತ್ತು ನಿನ್ನ ಜೊತೆ ಇದ್ನಲ್ಲ ಎನ್ನುತ್ತಾ ಅವಳ ಪಕ್ಕ ಬಂದು ಕುಳಿತ. ಮತ್ತೈದು ನಿಮಿಷ ಏನೇನೋ ಮಾತಾಡಿ ಕರೆ ತುಂಡರಿಸಿದ. ಏನು ಸರ್, ಮಾತನಾಡಿದ್ದು ಮುಗೀತೋ? ಮಾತಿನಲ್ಲಿ ವ್ಯಂಗ್ಯ ಬೆರೆಸಿ ಕೇಳಿದಳು ಧೃತಿ. ಇನ್ನೂ ಇದೆ, ನೀವಿದ್ದೀರಲ್ಲ, ರೂಮಿಗೆ ಹೋಗಿ ಮಾತಾಡ್ತೀನಿ. ಅವನು ತಮಾಷೆ ಮಾಡ್ದ. ಹೋಗಿ ಹೋಗಿ ಮಾತಾಡಿ, ಅಷ್ಟು ಕಷ್ಟವಾದರೆ ಡಿವೋರ್ಸ್ ಕೊಟ್ಬಿಡ್ತೀನಿ, ತಗೊಂಡು ಹೋಗಿ. ಅವಳ ಕಿವಿಗೆ ತುಂಬ ಹೆಂಗಸರ ಮಾತು ಅನಿತಾಳ ನುಡಿಗಳೇ ತುಂಬಿವೆ. ದುರ್ಗವ್ವ, ಎಂಥ ಮಾತು ಮುಸ್ಸಂಜೆ ಹೊತ್ತಲ್ಲಿ? ಹೋಗಿ ಕೈಕಾಲು ತೊಳೆದು ಬಾ, ಮಧ್ಯಾಹ್ನ ಊಟ ಮಾಡಿಲ್ಲ, ಈಗಾದರೂ ಮಾಡು ಗದರಿದರು ಗೌರಮ್ಮ. ಅಯ್ಯೋ, ನಿನ್ನ ಮೊಮ್ಮಗನಿಗೆ ಅದೇ ಬೇಕಜ್ಜಿ. ಮತ್ತು ಅವಳ ಮನದ ವಿಷವ ಅವನೆದುರು ಕಕ್ಕಿದಳು.
ಹೋ, ಒಳ್ಳೆ ಕೆಲಸ ನಮಗೆ, ಇನ್ನು ಲೈಫ್ ಲೈನ್ ಕ್ಲಿಯರ್ ಆಗುತ್ತೆ. ಅವಳ ಕಾಲೆಳೆಯಲು ನಿಂತ, ಅದರ ಪರಿಣಾಮ ಅರಿಯದೆ. ಅದೇ ಅನ್ಕೊಂಡೆ ಇಷ್ಟು ದಿನ ಆದರೂ ಕೇಳಿಲ್ವಲ್ಲ ಅಂತ. ನಮ್ಮಿಬ್ಬರ ಅಕ್ರಮ ಸಂಬಂಧನ ಮುಂದುವರ್ಸೋಕ್ಕೆ ನಾನೊಬ್ಳು ಅಡ್ಡ ಇದ್ದೀನಲ್ಲ, ನಾನು ತೊಲಗಿದರೆ ನಿಮ್ಮ ಲೈನ್ ಕ್ಲಿಯರ್ ಆಗುತ್ತೆ. ತೆರೆ ಹಿಂದೆ ನಡೆಯುತ್ತಿರೋ ಸರಸ ತೆರೆಗೆ ಹೊರಗೆ ಬರುತ್ತೆ. ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು. ಅವತ್ತು ನನ್ನ ಮೇಲೆ ರೇಪ್ ಅಟೆಂಪ್ಟ್ ಮಾಡಿದರೆ, ಅವತ್ತು ರಶ್ಮಿಕಾ ಮೇಲೆ ಮ್ಯಾಮ್, ಈಗ ಇಬ್ಬರೂ ಸಿಗಲಿ ಅಂತ ಇನ್ಯಾವಳಾರೋ. ಹಾವುರಾಣಿ ಕೋಪದ ಕೈಗೆ ಬುದ್ಧಿ ಕೊಟ್ಟು ಆ ಪುಟ್ಟ ಬಾಯಲ್ಲಿ ಆಡಬಾರದ ಮಾತುಗಳನ್ನು ಆಡಿದಳು ಧೃತಿ. ಅವಳು ಮಾತು ಮುಗಿದ ತಕ್ಷಣ ಅವಳ ಕೆನ್ನೆ ಮೇಲೆ ಬೆರಳಚ್ಚು ಮೂಡಿತು. ಜೀವನದಲ್ಲಿ ಬುದ್ಧಿ ಬಂದಾಗಿನಿಂದ ಬಿದ್ದ ಏಟದು ಧೃತಿಗೆ. ಅಂದು ತನ್ನ ಜೀವನದ ಅಜ್ಜಿಯಿಂದ ಕೆನ್ನೆ ಮೇಲೆ ಕೈ ಇಟ್ಟು ಅವರನ್ನೇ ನೋಡಿದಳು. ಏನೇ ನಿಂದು? ಹಾ, ನಾಲಿಗೆ ಇದೆ ಅಂತ ನೀನು ಹಾಗೆ ಗಿರಿ ಥರ ಮಾತಾಡ್ತೀಯ? ಏನು ಗೊತ್ತು ನಿನಗೆ ನನ್ನ ರಾಜನ ಬಗ್ಗೆ? ಏನು ಗೊತ್ತು? ಇದುವರೆಗೂ ಜೋರು ಧ್ವನಿಯಲ್ಲಿ ಗದರದ ಗೌರಮ್ಮ ಇಂದು ರಜತ್ಗಾಗಿ ಧೃತಿಯ ಮೇಲೆ ರೌದ್ರತಾರ ತಾಳಿದ್ದಾರೆ. ರಜತ್ ಅವರ ಕೈ ಹಿಡಿದ. ನೀನು ಹೊಡಿತೀಯ ಅಜ್ಜಿ? ನಿಂಗೂ ನಾನು ಬೇಡವಾ? ಇವರಿಗಾಗಿ ನನ್ನ ಮೇಲೆ ಕೈ ಮಾಡ್ತೀಯ? ಹೋಗು, ನಾನು ಈ ಮನೇಲಿ ಇರಲ್ಲ, ಮನೆ ಬಿಟ್ಟು ಹೋಗ್ತೀನಿ. ಅಳುತ್ತಾ ಕಣ್ಣೀರ ಒರೆಸಿಕೊಂಡು ನುಡಿದಳು. ಹೋಗು ಹೋಗು, ನಾನೇ ನೀನು ಸಾಕ್ತೀನಿ ಅಂತ ಬರೆದು ಕೊಟ್ಟಿಲ್ಲ. ನೀನ್ಯಾರೋ ನಾನ್ಯಾರೋ, ನಿನ್ನ ಬಾಯಲ್ಲಿ ಇಂಥ ಮಾತು ಬಂದಮೇಲೆ ಈ ಮನೇಲಿ ಇರ್ಕೂಡ್ದು, ನೀನು ಹೋಗು. ಬಾಗಿಲೆಡೆಗೆ ಕೈ ತೋರಿದರು ಗೌರಮ್ಮ. ತನ್ನ ಹೊಡೆದದ್ದಕ್ಕೆ ಮುದ್ದು ಮಾಡಿ ಊಟ ಮಾಡಿಸಬಹುದೆಂಬ ಯೋಚನೆ ಮುದುರಿ ಬಿದ್ದಿತು ಅವಳಿಗೆ. ಮನೆ ಬಿಟ್ಟು ಹೋಗು ಎಂದವರ ಕಣ್ಣ ಬಿಟ್ಟು ನೋಡಿದಳು ಸುಮ್ಮನೆ. ಕೆಲ ಕ್ಷಣದ ನಂತರ ಮನೆಯಿಂದ ಹೊರ ನಡೆದಳು ತನ್ನ ಪರ್ಸ್ ಹಿಡಿದು. ನಿಲ್ಲು ಧೃತಿ, ರಜತ್ ಮಾತು ಕೇಳಿದರು ಕೇಳದಂತೆ. ಅಮ್ಮಮ್ಮ, ಅವಳೇನೋ ಚಿಕ್ಕವಳು, ನೀವು ದುಡುಕ್ಬಿಟ್ರಿ. ಅಜ್ಜಿಯತ್ತ ತಿರುಗಿ ನುಡಿದ. ಏನಪ್ಪ ಚಿಕ್ಕವಳು, ಅವಳ ಬಾಯಲ್ಲಿ ಇಂಥ ಮಾತು ಬಂದಿದೆ, ಇನ್ನೂ ಚಿಕ್ಕವಳ? ರಜತ್ಗೆ ಅಂದ ಮಾತನ್ನ ಸಹಿಸಲಾಗಲಿಲ್ಲ ಅವರಿಗೆ. ನನ್ನದು ತಪ್ಪು ಅಲ್ವಾ ಅಮ್ಮಮ್ಮ? ಅವಳ ಎದುರಿಗೆ ತಾರು ಜೊತೆಗೆ ತಿರುಗುವಾಗ ಅವಳಿಗೂ ಜಲಸ್ಸಾಗಿದೆ. ನಾನು ಅತಿಯಾಗಿ ಕಾಡಿಸಿದೆ ಪಾಪ, ಅದಕ್ಕೆ ಕೈ ಮಾಡಬಾರ್ದಾಗಿತ್ತು. ಬೇಸರದಲ್ಲ ಧ್ವನಿಯಲ್ಲಿ ಕೇಳಿದ. ಇಲ್ಲ, ನೀನೇನೇ ಹೇಳಿದರೂ ಅವಳು ನಿನ್ನ ಬಗ್ಗೆ ಮಾತನಾಡೋದು ತಪ್ಪೇ ಎಂದು ಇಲ್ಲದ ಅಜ್ಜಿ ಸಹ ಅದೇ ಹಠ ಮಾಡುತ್ತಿದ್ದಾರೆ. ಸರಿ ಬಿಡಿ, ಅವಳು ಮಧ್ಯಾಹ್ನ ಊಟ ಮಾಡಿಲ್ಲ ಅಂದ್ರಲ್ಲ, ನೀವಾದರೂ ಅಡುಗೆ ಮಾಡಿ ಕರೆದುಕೊಂಡು ಬರ್ತೀನಿ. ಆಗಲೇ ಸಮಯ 7:30. ತನ್ನ ವಾಚ್ ನೋಡುತ್ತಾ ನುಡಿದ. ಏನು ಬೇಡ, ಕರೆ ಹತ್ತಿರ ಇರ್ತಾಳೆ, ಕೋಪ ಇಳಿದ ಮೇಲೆ ಅವಳೇ ಬರ್ತಾಳೆ, ಗೊತ್ತಾಗ್ಲಿ ಎಂಥ ತಪ್ಪು ಮಾಡಿದೆ ಅಂತ. ಅಡಿಗೆ ಮನೆಗೆ ನಡೆದರು. ಇತ್ತ ಮನೆ ಬಿಟ್ಟು ಬಂದವಳ ಕಣ್ಣಿಂದ ಎಡಬಿಡದ ನೀರು ಸುರಿಯುತ್ತಿದೆ. ತಾನೇನು ಮಾಡಬಾರದ ಅಪರಾಧ ಮಾಡಿದೆ ಎಂದು ಅವಳಿನ್ನೂ ಅರಿವಾಗಿಲ್ಲ. ಲೇ ಧೃತಿ, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೊರಟೆ? ಶಿವಣ್ಣ ಕೂಗುತ್ತಿದ್ದರೂ ಕೇಳದೆ ಕೊನೆಯ ಬಸ್ ಏರಿಯೇ ಹೊರಟದಳು. ಶಿವಣ್ಣ ಕರೆ ಮಾಡಿ ರಜತ್ಗೆ ತಿಳಿಸಿದರು. ಪರಮೇಶಿ, ನನ್ನ ಸಿಟಿ ತಲುಪಿಸು, ಏನೂ ಕೇಳಬೇಡ ಎಂದಳು. ಬಾಡಿದ ಅವಳ ಮುಖ ನೋಡಿ ಏನೇನೂ ಕೇಳದೆ ಟಿಕೆಟ್ ಹರಿದು ಅವಳ ಕೈಗಿಟ್ಟು ಪಾಸ್ ಬಿಟ್ಟು ಹೋದದ್ದಳಲ್ಲ. ಸಿಟಿಯನ್ನು ತಲುಪಿದ ಮೇಲೆ ಇಳಿದದ್ದು ಒಂದು ಬಾರ್ ಎದುರು. ಇದ್ದ ಹಣದಲ್ಲಿ ಯಾವುದೋ ಒಂದು ಬ್ರ್ಯಾಂಡ್ ಎಣ್ಣೆ ತೆಗೆದುಕೊಂಡಳು. ನಿರ್ಜನ ಪ್ರದೇಶದಲ್ಲಿ ಕುಡಿಯುತ್ತಾ ನಡೆದಳು. ಯಾರೋ ಹೇಳಿದರು ಕುಡಿದ್ರೆ ನೋವು ಹೋಗುತ್ತಂತೆ. ಒಬ್ಬೊಬ್ಬಳೇ ಮಾತನಾಡುತ್ತಾ ಬರುತ್ತಿದ್ದಳು. ಏನೋ ಮಗ ಹಕ್ಕಿ ಅಲ್ಲೇ ನಿಂತಿದೆ, ಒಬ್ಬ ಪುಂಡ ನುಡಿದ. ಕೈಯಲ್ಲಿ ಬಾಟ್ಲು ಇದೆ, ಕುಡಿಯೋ ಥರ ಕಾಣುತ್ತೆ, ಇನ್ನೊಬ್ಬ ನುಡಿದ. ಏನು ಫಿಗರ್ ಮಗ ಇದು, ಒಮ್ಮೆ ಅವಕಾಶ ಸಿಕ್ಕರೆ ಎಂದವನ ಮುಂದೆ ನಿಂತಳು. ಏನೋ ಏನು ಮಾಡ್ತೀಯ, ಒಂದು ಅವಕಾಶ ಸಿಕ್ಕರೆ? ಮಾತು ತೊದಲುತ್ತಿದೆ, ನಡೆಯ ಲಯ ತಪ್ಪಿದೆ. ಏನೂ ಮಾತಾಡಲ್ಲ ಬೇಬಿ, ಜಸ್ಟ್ ಒನ್ ಟ್ರೈ ಎಂದವ ಹಲ್ಲು ಉದುರುವ ಹಾಗೆ ಕೊಟ್ಟಳು. ಏಯ್ ಎಂದು ಹೊಡೆಯಲು ಬಂದ ಇನ್ನೊಬ್ಬನ ಮೂಗಿಗೆ ಗುದ್ದಿದಳು. ಹೆಣ್ಣು ಅಂದರೆ ಏನೋ ತಿಳಿದಿರಾ? ಹಾ, the great Dhriti, ನನ್ನ ಮೇಲೆ ಕಣ್ಣು ಹಾಕ್ತೀಯ, ಕಣ್ ಕಿತ್ತು ಗೋಲಿ ಆಡ್ತೀನಿ ನಾನು, ಒಲಿದರೆ ನಾರಿ ಮುನಿದರೆ ಮಾರಿ. ಏನೇನೋ ಬಡಬಡಿಸುತ್ತಾ ಇದ್ದವಳ ಹಿಂದಿನಿಂದ ಬಳಸಿ ಕೈ ಗಟ್ಟಿಯಾಗಿ ಹಿಡಿದ ಒಬ್ಬ.
ಏನೇ ಭಾರಿ ಹಾರಾಡ್ತಾ ಇದೀಯಾ? ಅವಳ ಕೆನ್ನೆ ಒತ್ತಿ ಕೇಳಿದಾಗ ಅವಳ ಬಾಟಲ್ ಕೈಜಾರಿತು. ಅಯ್ಯೋ ಡಬ್ಬಾ ನನ್ನ ಮಗನೇ, ನನ್ನ ಬಾಟ್ಲು ಒಡೆದೋಯ್ತು, ನನ್ನ ಹತ್ರ ಹಣನೂ ಇಲ್ಲ ಚಿಕ್ಕ ಮಗುವಿನಂತೆ ನುಡಿದಳು. ಆಗುತ್ತಿರುವ ಪರಿಯಿಲ್ಲ ಆಕೆಗೆ. ಅಯ್ಯೋ ನನ್ನ ಜೊತೆ ಬಾ, ಒಂದೇನು 100 ಬಾಟಲ್ ಕೊಡಿಸ್ತೀನಿ ಅವಳ ಮುಖದ ಹತ್ತಿರ ಮುಖ ತಂದು ನುಡಿದ. ಅವಳು ಉತ್ತರಿಸುವ ಮುನ್ನವೇ ಅವರಿಬ್ಬರ ಮೂಳೆ ಪುಡಿಪುಡಿ ಆಗುವ ಚುಚ್ಚಚ್ಚಿದ್ದು ನಿರಂಜನ್. ರಜತ್ ಕರೆ ಮಾಡಿದ ತಕ್ಷಣ ಹುಡುಕಿ ಬಂದಿದ್ದನಲ್ಲ, ಕಣ್ಣಿಗೆ ಬಿದ್ದಿದ್ದಳು. ಅಣ್ಣ ನನ್ನ ಬಾಟಲ್ ಎಂದು ಒಡೆದ ಬಾಟಲ್ ಕಡೆ ಕೈ ತೋಡಿದಳು. ಬಾ ಮನೆಗೆ ಹೋಗೋಣ ಎಂದು ಕೈ ಹಿಡಿದ. ಕೋಪದಿ ಬಂದಿದೆ ಅವನಿಗೆ. ನನಗೆ ಬಾಟಲ್ ಬೇಕಷ್ಟೇ, ನಾನು ನನ್ನ ಮನಸ್ಸಿನ ನೋವು ಮರಿಬೇಕಷ್ಟೇ ಹಠ ಮಾಡುತ್ತಾ ಅಲ್ಲೇ ರೋಡಲ್ಲೇ ಕುಳಿತಳು ತನ್ನ ಹೃದಯದ ಮೇಲೆ ಕೈ. ಇರು ಎಂದವ ಅದೇ ರೋಡಿನ ಕೊನೆಯಲ್ಲಿದ್ದ ಬಾರ್ನಿಂದ ಬ್ರ್ಯಾಂಡೆಡ್ ಬಿಯರ್ ತೆಗೆದುಕೊಂಡು ಬಿಯರ್ ಚೆಲ್ಲಿ ನೀರು ತುಂಬಿಕೊಂಡು ಬಂದ. ತಗೋ ಬಾ ಹೋಗೋಣ ಎಂದು ಚಾಚಿದಾಗ ಒಂಚೂರು ಕುಡಿದಳು. ನೀನು ನೀನು ರಜತ್ ಥರಾನೇ ಮೋಸಗಾರ, ಇಬ್ಬರದ್ದು ಪೊಲೀಸ್ ಬುದ್ಧಿ ಎಲ್ಲಿ ಹೋಗುತ್ತೆ ಎಂದು ಆ ಬಾಟಲ್ ಎತ್ತಿ ಒಗೆದಳು. ಏನೋ ನೆನಪಾದಂತೆ ನಿರಂಜನ್ ಕಾಲರ್ ಹಿಡಿದು, ಹೇಳು ಆ ರಜತ್ ಯಾರು? ನನ್ನ ಜೀವನಕ್ಕೆ ಯಾಕೆ ಬಂದ? ಲಡ್ಡು ಮಾಮ ತುಂಬಿದ ನನ್ನ ಮನಸ್ಸಲ್ಲಿ ಯಾಕೆ ಆವರಿಸಿದ? ಇವಾಗ್ಯಾಕೆ ಯಾರೋ ಕಪ್ಪೆರಾಣಿ ಹಿಂದೆ ಹೋಗ್ತಿದ್ದಾನೆ? ಹೇಳು, ನೀನು ಅವನ ಕುಚಿಕು ಅಲ್ವಾ? ಹೇಳು ಎಂದು ಕೂಗಾಡಿದಳು. ಅವಳನ್ನು ಹಾಗೆ ಒಂದು ಕೈಯಲ್ಲಿ ಬಳಸಿ ಒಂದು ಕೈಯಲ್ಲಿ ಫೋನ್ ಮಾಡಿದ. ಸೋಫಾ ಮೇಲೆ ಕುಳಿತವ ಪೂರ್ತಿ ಲಕ್ಷ್ಯ ಬಾಗಿಲ ಕಡೆಯೇ ಹೋಗಿ ಅರ್ಧ ಗಂಟೆಯಾದರೂ ಅವಳ ಸುಳಿವಿಲ್ಲ. ನಿರಂಜನ್ಗೆ ಹೇಳಿದರೂ ಇತ್ತ ಅಜ್ಜಿಯನ್ನು ಒಬ್ಬಂಟಿಯಾಗಿ ಬಿಟ್ಟು ಹೋಗಲು ಇಷ್ಟವಿಲ್ಲ. ಅಮ್ಮಮ್ಮ ಯಾಕೋ ಭಯ ಆಗ್ತಿದೆ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ. ನಿರಂಜನ್ ಜೊತೆ ಬರ್ತಾಳೋ ಇಲ್ವೋ? ಅಲ್ಲಿ ಕೂರಲಾರದೆ ನುಡಿದವನ ಫೋನ್ ರಿಂಗ್ ಎನಿಸಿತು. ನೋಡಿದರೆ ನಿರಂಜನ್. ಹೇಳು ನೀರು. ಲೋ ಮಗ ಬೇಗ ಬಾರೋ. ಧೃತಿ ಏನಾಯ್ತೋ ಧೃತಿಗೆ? ಗಾಬರಿಯಿಂದ ಕೇಳಿದವನ ಸ್ವರಕ್ಕೆ ಅಜ್ಜಿಯೂ ಕೂಡ ಆಚೆ ಬಂದರು. ಏನಾಗಿಲ್ಲ ಕಣೋ, ಕುಡ್ದಿದ್ದಾಳೆ. ವಾಟ್, ಕುಡ್ದಿದ್ದಾಳ ಎಂದವ ಒಮ್ಮೆ ಅಜ್ಜಿ ಕಡೆ ನೋಡಿದ. ಯಾರೋ ಆ ರಜತ್ಗೆ ಫೋನ್ ಮಾಡಿದೀಯಾ? ಅವನಿಗ್ಯಾಕೋ ಮಾಡಿದೆ, ಅವನು ಬರಬಾರ್ದು ಅಷ್ಟೇ ಎಂದಳು. ರಜತ್ ನಿಮಗಾಗಿ ಈ ಹಾಡು ನನ್ನ ಕಡೆಯಿಂದ ಕೇಳಿ ಆನಂದಿಸಿ, ಆದರೆ ನನ್ನ ಬಳಿ ಬರಬೇಡಿ ಎಂದಳು. ಎಣ್ಣೆಗೂ ಹೆಣ್ಣಿಗೂ ಎಣ್ಣೆಗೂ ಹೆಣ್ಣಿಗೂ ಎಲ್ಲಿಂದ ಲಿಂಕ್ ಇಟ್ಟೆ ಹೇಳೋ ಭಗವಂತ. ಬಾರಲ್ಲಿ ಹೆಣ್ಣೈಕ್ಳು ಕುಡಿಯೋದು ತಪ್ಪಂತ ಯಾರಾನ ಬೋರ್ಡ್ ಹಾಕ್ಯಾರ? ಅಯ್ಯೋ ನಮಗೂನು ಲವ್ವಲ್ಲಿ ಬ್ರೇಕಪ್ಪು ಆಗೈತೆ, ಒಂದೆರಡು ಪೆಗ್ಗು ಹಾಕ್ತೀರಾ ಎಂದವಳ ಹಾಡು ಕೇಳಿ ಇಬ್ಬರಿಗೂ ಪಶ್ಚಾತ್ತಾಪ ಆಗಿತ್ತು. ಬಂದೇ ಇರು ಎಂದು ಅಜ್ಜಿಯ ಕಡೆಗೆ ನೋಡಿದ ಮುಖ ಚಿಕ್ಕದು ಮಾಡಿ. ನಾನೇ ನನ್ನ ಕೈಯಾರೆ ನನ್ನ ಮೊಮ್ಮಗಳಿಗೆ ಹೊಡೆದು ಬಿಟ್ಟೆ, ಹೋಗಪ್ಪ ಕರೆದುಕೊಂಡು ಬಾ, ಕುಡಿಯೋಕೆ ಹೋಗೈತೆ ಅದು ಕಣ್ತುಂಬಿಕೊಂಡು ನುಡಿದರು. ಸರಿ ಅಮ್ಮಮ್ಮ, ನೀವು ನೊಂದ್ಕೋಬೇಡಿ, ಅವಳು ಈ ಥರ ಮಾಡೋದಕ್ಕೆ ಏನೋ ಕಾರಣ ಇರುತ್ತೆ, ನಾನು ಮೊದಲು ಕರ್ಕೊಂಡು ಬರ್ತೀನಿ ಎಂದು ಬೈಕ್ ಹಿಡಿದು ಓಡಿದ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.